Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ಕೊರಗಜ್ಜ ಅವರ ಸಂದೇಶ ಏನಿದೆ ನಿಮಗೆ ಅಂತ ಹೇಳಿ ಮಾಡೋಣ ಅಂತ ಇದ್ದೀನಿ. ನಂಗೆ ತುಂಬಾ ದಿನದಿಂದ ಅನಿಸ್ತಾ ಇತ್ತು ಕೊರಗಜ್ಜ ಅವ್ರ ಬಗ್ಗೆ ಕಾರ್ಡ್ಸ್ ನ ನಾನು ಮಾಡಬೇಕು ಅಂತ ಹೇಳಿ. ಅಂಡ್ ಒಬ್ರು ನನ್ನ ಸಬ್ಸ್ಕ್ರೈಬರ್ ಕೂಡ ಕೇಳಿದ್ರು, ಮೇಡಮ್ ಮಾಡಿ ಅಂತ ಹೇಳಿ. ಅಂಡ್ ಆಲ್ಸೋ ರೀಸೆಂಟ್ ಆಗಿ ನನ್ನ ಕನ್ಸಲ್ ಕೂಡ ಅವರ ದರ್ಶನ ಆಗಿತ್ತು. ಸೊ ಅವತ್ತಿಂದ ನನಗೆ ಅನ್ನಿಸ್ತಾ ಇತ್ತು ಮಾಡ್ಲೇಬೇಕು ಅಂತ ಹೇಳಿ. ಅಂಡ್ ನಿಮಗೆ ಯಾವ್ದಾದ್ರು ಪರ್ಸನಲ್ ಕ್ವಶನ್ಸ್ ಇದ್ರೆ, ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಕ್ವಶನ್ಸ್ ಇದ್ರೆ, ಸೊ ಈ ಕಾರ್ಡ್ಸ್ ಮುಖಾಂತರ ನಾನು ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ. ಸೊ ನೋಡೋಣ ಇವತ್ತು ನಾನು ಕೊರಗಜ್ಜ ಅವ್ರ ಕಡೆಯಿಂದ ನಿಮಗೆ ಯಾವ ಒಂದು ಸಂದೇಶ ಬರ್ತಾ ಇದೆ ಅಂತ ಹೇಳಿ. ಇನ್ ಕೇಸ್ ಏನಾದ್ರೂ ನೀವು ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರೆ ಈ ಒಂದು ರೀಡಿಂಗ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೋಡುವ ಏನ್ ಬರುತ್ತೆ, ಅಜ್ಜ ಅವ್ರ ಕಡೆಯಿಂದ ಏನು ಒಂದು ಸಂದೇಶ ನಿಮ್ಗೆ ಸಿಗತ್ತೆ ಅಂತ ಹೇಳಿ. ನಾನು ಇವತ್ತು ಕಾರ್ಡ್ ಶಫಲ್ ಮಾಡುವಾಗ ಕೊರಗಜ್ಜ ಅವ್ರನ್ನ ಪ್ರೇಯರ್ ಮಾಡ್ಕೊಂಡು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಜೊತೆಯಲ್ಲಿ ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಮತ್ತೆ ಕೊರಗಜ್ಜ ಅವ್ರಿಗೂ ಕೂಡ ಪ್ರೇ ಮಾಡ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ. ಸೊ ನೋಡೋಣ ಏನೆಲ್ಲ ಆನ್ಸರ್ಸ್ ನಿಮಗೆ ಅಜ್ಜನವ್ರ ಕಡೆಯಿಂದ ಸಿಗತ್ತೆ ಅಂತ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ನಾನು 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ. ಅಂಡ್ ಯಾರೆಲ್ಲ ಇನ್ನು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮ್ಗೆ ಮೊದಲೇನೆ ಬಂದು ತಲುಪತ್ತೆ. ನೋಡುವ ಯಾರಿಗೆಲ್ಲ ಕೊರಗಜ್ಜ ಅವರಂದ್ರೆ ತುಂಬಾನೇ ಇಷ್ಟ, ತುಂಬಾ ಪ್ರಿಯ, ಮತ್ತೆ ಅವ್ರನ್ನ ತುಂಬಾ ಫಾಲೋ ಮಾಡೋವಂಥವ್ರೆಲ್ಲ ಇದ್ದೀರಾ. ಸೊ ಅವ್ರಿಗೋಸ್ಕರ ಸ್ಪೆಷಲ್ ಆಗಿ ಈ ವಿಡಿಯೋನ ನಾನು ಡೆಡಿಕೇಶನ್ ಮಾಡ್ತಿದ್ದೀನಿ. ಈ ವಿಡಿಯೋ ನಾನು ನನಗೂ ಕೂಡ ನೋಡ್ತಾ ಇದ್ದೀನಿ. ಸೊ ನೋಡೋಣ ನಿಮಗೆ ಮತ್ತೆ ನನಗೆ ಎಲ್ಲ ಏನ್ ಸಂದೇಶ ಬರುತ್ತೆ ಅಜ್ಜನವ್ರ ಕಡೆಯಿಂದ ಅಂತ ಹೇಳಿ. ಸೊ ಮೊದಲನೇ ಕಾರ್ಡು ನಮಗೆ ಓಕೆ, ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಫೈವ್ ಆಫ್ ಪೆಂಟಿಕಲ್ಸ್ ನಿಮಗೆ ಆಲ್ಮೋಸ್ಟ್ ನಿಮ್ ಲೈಫಲ್ಲಿ ತುಂಬಾನೇ ಸ್ಟ್ರಗಲ್ಸ್ ನ ನೀವು ನೋಡಿರ್ಬೋದು, ತುಂಬಾನೇ ಜಾಸ್ತಿ ಲಾಸಸ್ ಗಳನ್ನ ಆಲ್ರೆಡಿ ನೋಡ್ಬಿಟ್ಟಿದ್ದೀರಾ ನಿಮ್ ಲೈಫಲ್ಲಿ. ಅದು ಹ್ಯೂಜ್ ಫಿನಾನ್ಷಿಯಲ್ ಲಾಸ್ ಆಗಿರ್ಬೋದು, ಅಂಡ್ ಸಂಬಂಧಗಳಲ್ಲಿ ಅವರು ಇದ್ರು ಇಲ್ದೇ ಇರೋ ತರ ಇರ್ಬೋದು, ಅಥವಾ ತುಂಬಾನೇ ಹ್ಯೂಜ್ ಜಾಬ್ ಲಾಸಸ್ ಗಳಾಗಿರುವಂತದ್ದಿದೆ. ಫಿನಾನ್ಷಿಯಲಿ ಲಾಸಸ್ ನ ನೀವು ಮಾಡ್ಕೊಂಡಿರ್ಬೋದು. ಮೆನಿ ಥಿಂಗ್ಸ್, ತುಂಬಾ ವಿಷಯಗಳನ್ನ ನಿಮ್ ಲೈಫ್ ಅಲ್ಲಿ ನೀವು ಆಲ್ರೆಡಿ ಇವಾಗ ಕಳ್ಕೊಂಡ್ಬಿಟ್ಟಿದ್ದೀರಾ. ಒಂಥರ ಎಲ್ಲರಿಂದ ದೂರ ಇದ್ಬಿಟ್ಟು ಜೀವನ ಮಾಡ್ತಿರ್ಬೋದು. ತುಂಬಾ ತುಂಬಾ ಸರಿ ನಿಮಗೆ ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಆಗ್ಬೋದು. ಸ್ಪೆಷಲಿ ಅದು ಹಣ ಮತ್ತೆ ಸಹಾಯ ಅಥವಾ ಸಂಬಂಧಗಳು, ಯಾರು ನನ್ ಜೊತೆ ನಿಂತ್ಕೋತಾರೆ ಅಂತ ಹೇಳಿ ಒಂದು ಪ್ರಶ್ನೆ ಬಂದಾಗ ನಿಮ್ಗೆ ತುಂಬಾ ಇನ್ಸೆಕ್ಯೂರಿಟಿ ಫೀಲ್ ಬರುತ್ತೆ ಅಂತ ಅನ್ಸುತ್ತೆ. ಕೆಲವೊಂದ್ಸರಿ ನೀವು ತುಂಬಾ ಲೋ ಆಗಿ ಫೀಲ್ ಮಾಡುವಂಥದ್ದು, ತುಂಬಾ ಹ್ಯೂಜ್ ಆಗಿ ನನಗೆ ಫಿನಾನ್ಷಿಯಲ್ ಲಾಸಸ್ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಅದು ತುಂಬಾ ಜಾಸ್ತಿ ನಿಮಗೆ ಇಂಪ್ಯಾಕ್ಟ್ ಮಾಡಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು ಎಲ್ಲರೂ ಇದ್ದಾರೆ, ಬಟ್ ನಿಮಗೆ ಯಾರು ಇಲ್ವೇನೋ, ಯಾರ ಒಂದು ಸಹಾಯನೂ ನನಗೆ ಸಿಗಲ್ಲ, ನಾನು ಹಿಂಗೇನೆ, ನನ್ನ ಲೈಫ್ ಇದೇ ತರ, ನನ್ನ ಲೈಫಲ್ಲಿ ಏನೇ ಬಂದ್ರು ನಾನು ಒಬ್ಬಂಟಿಯಾಗಿನೇ ಹೋರಾಡ್ಬೇಕು ಅಥವಾ ಒಬ್ಬಂಟಿಯಾಗಿನೇ ಎಲ್ಲದನ್ನು ಎದುರಿಸ್ಕೊಳ್ಬೇಕು ಅಂತ ಹೇಳಿ ನೀವು ಅನ್ಕೊಂಡಿರ್ಬೋದು. ಪಾಪ ನಿಮ್ ಜೊತೆ ನಿಮ್ಮ ಪಾರ್ಟ್ನರ್ ಕೂಡ ಇದನ್ನ ಅನುಭವಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಇಬ್ರು ಪೀಪಲ್ ಹೋಗ್ತಾ ಇದ್ದಾರೆ, ಜನ ಹೋಗ್ತಾ ಇರೋದು. ಹೊರಗಡೆ ಎಷ್ಟು ಹಿಮ ಇದೆ, ಬಟ್ಟೆನೂ ಕೂಡ ಕ್ಲಿಯರ್ ಆಗಿ ಅವ್ರಿಗಿಲ್ಲ, ಫುಲ್ ಕವರ್ ಆಗುವಂತ ಬಟ್ಟೆ ಇಲ್ಲ. ಅಂಡ್ ಸುತ್ತಮುತ್ತ ಇರೋಂತ ವಾತಾವರಣ ಎಷ್ಟು ಅನ್ಸರ್ಟಿನಿಟಿ ಇದೆ. ಹಿಮದಲ್ಲಿ ನಾವು ಬಟ್ಟೆ ಎಲ್ಲ ಇಲ್ದಲೆ ಅಥವಾ ಸ್ವೆಟರ್ ಎಲ್ಲ ಇಲ್ದಲೆ, ಕರೆಕ್ಟ್ ಆಗಿರೋ ಶೂ ಎಲ್ಲ ಇಲ್ದಲೆ ಹೊರಗಡೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ. ಯೂಶಲಿ ತುಂಬಾ ಜಾಸ್ತಿ ಹಿಮ ಇರತ್ತಲ್ಲ, ಆ ಕಂಟ್ರಿಗಳಲ್ಲಿ ವಾಸ ಮಾಡ್ತಾರಲ್ಲ, ಆ ಜನಕ್ಕೆ ಗೊತ್ತಿರತ್ತೆ ತುಂಬಾ ಹಿಮದಲ್ಲಿ ಬದುಕೋದು ಎಷ್ಟು ಕಷ್ಟ ಅಂತ ಹೇಳಿ. ಸೊ ಆ ತರ ನಿಮ್ ಲೈಫಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ. ಅಂಡ್ ತುಂಬಾ ಜನ ನಿಮ್ಮನ್ನ ಜಡ್ಜ್ ಮಾಡ್ತಿರೋದು ಕೂಡ ನನಗೆ ಕಾಣಿಸ್ತಾ ಇದೆ. ನೀವ್ ಹಿಂಗೆ, ನೀವ್ ಹಂಗೆ, ನಿಮ್ಮ ಹತ್ರ ಅದಿಲ್ಲ, ನಿಮ್ಮ ಹತ್ರ ಇದಿಲ್ಲ, ನೀವು ಲಾಸ್ ಅಲ್ಲಿ ಇದ್ದೀರಾ ಅಥವಾ ನಿಮ್ಮ ಹತ್ರ ಏನೂ ಇಲ್ಲ ಅನ್ನೋದು ಮಾತುಗಳು ಕೂಡ ಕೇಳಿಸ್ತಿರ್ಬೋದು. ಬಟ್ ಎಲ್ಲ ಒಂದ್ ಕಡೆ ನಿಮಗೆ ಸ್ಪಿರಿಚುವಲಿ ಎಸ್, ದೇವರು ನಿಮ್ ಲೈಫಲ್ಲಿ ಏನೇನ್ ಆಗ್ತಿದೆ ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಇವನ್ ನಿಮ್ಗೆ ನಿಮ್ ಲೈಫಲ್ಲಿ ಆಗ್ತಿರೋ ಅಂತ ವಿಚಾರಗಳು ನೀವೇನಾದ್ರೂ ಮನ್ಸಾರೆ ಕೊರಗಜ್ಜನ ಪ್ರೇ ಮಾಡಿದ್ರೆ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರು ಕೂಡ ನಿಮ್ ಲೈಫಲ್ಲಿ ಏನಾಗ್ತಿದೆ ಅನ್ನೋ ಒಂದು ಈ ಗುಟ್ಟು ಅವ್ರಿಗೂ ಕೂಡ ಗೊತ್ತಾಗ್ತಿದೆ. ಅವರು ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ, ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ, ನಿಮ್ ಲೈಫ್ ಏನ್ ಹೋಗ್ತಿದೆ, ಹೆಂಗ್ ಹೋಗ್ತಿದೆ ಅಂತ ಕೂಡ ಅವ್ರಿಗೂ ಕೂಡ ಗೊತ್ತಾಗ್ತಿದೆ. ಸೊ ಇದಂತೂ ಹ್ಯೂಜ್ ಲಾಸಸ್ ಆಲ್ರೆಡಿ ನೀವು ಅನುಭವಿಸಿರೋದು ನನಗೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನನಗೆ the pool ಬಂದಿದೆ. The pool ಬಂದ್ಬಿಟ್ಟು ಈ ಒಂದು ಕೆಲವೊಂದು ಲಾಸಸ್ ಅಥವಾ ಕೆಲವೊಂದು ಏನೇ ನಿಮ್ ಜೀವನದಲ್ಲಿ ಆಗಿದ್ರು ಕೂಡ ಅದು ನಿಮ್ ಕಡೆಯಿಂದಾನೇ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ನಿಮ್ ಕಡೆಯಿಂದ ಅಂತ ಹೇಳಿದ್ರೆ ಕೆಲವೊಂದಕ್ಕೆ ನೀವು ತಯಾರೇ ಆಗಿರಲ್ಲ, ತಯಾರಿನೇ ಮಾಡ್ಕೊಂಡೇನೆ ಅದನ್ನ ಕೈ ಹಾಕಿ ಆ ವಿಚಾರಗಳಿಂದ ನೀವು ಸುಟ್ಕೊಂಡಿರುವಂತದ್ದು ಅಥವಾ ಆ ವಿಚಾರಗಳಿಂದ ನಿಮಗೆ ಪ್ರಾಬ್ಲಮ್ ಆಗಿರುವಂತದ್ದು. ಸೊ ಈ ತರ ಹೆಂಗೆ ಅಂದ್ರೆ ಇದೊಂದು ಪಾಸಿಟಿವ್ ಕಾರ್ಡ್, ನಿಮ್ಮ ಎನರ್ಜಿ ಕೂಡ ಚೆನ್ನಾಗಿದೆ, ಒಂದು ಪ್ಯೂರ್ ಎನರ್ಜಿ ನೀವು. ಅಂಡ್ ಆಲ್ಸೋ ನಿಮಗೆ ಎಲ್ಲರನ್ನು welcome ಮಾಡುವಂಥದ್ದು, ಎಲ್ಲರನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗುವಂತದ್ದು ಎಲ್ಲ ಗುಣಗಳು ಇದೆ. ಬಟ್ ಆದ್ರೆ ಎಲ್ಲ ಒಂದ್ ಕಡೆ ಏನಾದ್ರೂ ಒಂದ್ ಸ್ಟಾರ್ಟ್ ಮಾಡಕ್ಕೆ ಅಂತ ನೀವು ಹೋದ್ರೆ ಅದಕ್ಕೆ ನೀವು ತಯಾರೇ ಆಗಿರಲ್ಲ. ತಯಾರಾಗಿರಲ್ಲ ಅಂದ್ರೆ ಮುಂಜಾಗ್ರತೆ ಇರಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಯಾವ್ದಾದ್ರು ಒಂದು ಟ್ರೆಕ್ಕಿಂಗ್ ಹೋಗ್ತೀವಿ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಟೂರ್ ಹೋಗ್ತೀವಿ ಅಂತ ಹೇಳಿ ಅನ್ಕೊಳ್ಳಿ. ನೀವೇನು ಅದ್ರ ತಯಾರಿ ಮಾಡ್ಕೊಂಡಿರಲ್ಲ. ಇವಾಗ ಟ್ರೆಕ್ಕಿಂಗ್ ಹೋಗ್ಬೇಕಂದ್ರೆ ಶೂ ಬೇಕು, ವಾಟರ್ ಬಾಟಲ್ ಬೇಕು, ಒಂದಷ್ಟು ಜಾಕೆಟ್ ಗಳೆಲ್ಲ ಬೇಕಾಗತ್ತೆ, ಒಂದಷ್ಟು ಫುಡ್ ಬೇಕಾಗತ್ತೆ, ಎಮರ್ಜೆನ್ಸಿ ಮೆಡಿಕೇಶನ್ಸ್ ಬೇಕಾಗತ್ತೆ, ಬ್ಯಾಂಡೇಜ್ ಬೇಕಾಗತ್ತೆ. ಸೊ ಈ ತರ ಏನಾದ್ರೂ ಬ್ಯಾಕಪ್ಸ್ ಗಳೆಲ್ಲ ಇರ್ಬೇಕು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಫಿನಾನ್ಷಿಯಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಅನ್ಕೊಳ್ಳಿ. ಬಿಸ್ನೆಸ್ಗೆ ನೀವೇನು ತಯಾರಿ ಮಾಡ್ಕೊಂಡಿರಲ್ಲ. ಒಂದೇ ಸರಿ ನನ್ಗಾಗತ್ತೆ, ನಾನ್ ಮಾಡ್ಬಿಡ್ತೀನಿ ಅಂತ ಹೋಗ್ಬಿಡ್ತೀರಾ. ಸೊ ಈ ತರ ಎಷ್ಟೊಂದ್ ಸರಿ ನೀವು ಹೋಗ್ಬಿಟ್ಟು ನಿಮ್ಮಿಂದಾನೇ ನೀವು ಆ ಒಂದು ಲಾಸಸ್ ನ ಮಾಡ್ಕೊಂಡಿರೋದು ಕೂಡ ಈ ಒಂದು ಇದು ತೋರಿಸ್ತಾ ಇದೆ, ನನಗೆ ಇಂಡಿಕೇಶನ್ ತೋರಿಸ್ತಾ ಇದೆ. ಮೇ ಬಿ ಅದನ್ನ ಕೊರಗಜ್ಜ ಅವರು ನಿಮ್ಗೆ ಹೇಳ್ತಾ ಇದ್ದಾರೆ ಅಂತ ಕೂಡ ನನಗೆ ಅನಿಸ್ತಾ ಇದೆ. ನಿಮಗಾಗ್ತಿರೋ ಅಂತ ಹ್ಯೂಜ್ ಫಿನಾನ್ಷಿಯಲ್ ಲಾಸಸ್ಗೆ ಎಲ್ಲೋ ಒಂದ್ ಕಡೆ ನೀವೇ ಕಾರಣ ಆಗಿದ್ದೀರಾ ಅಂತ ಕೂಡ ಅವರು ಇಂಡಿಕೇಶನ್ ಕೊಡ್ತಾ ಇದ್ದಾರೆ. And also no problem, new beginnings ನಿಮ್ಗೆ ಆಗೇ ಆಗತ್ತೆ. ಇದೆಲ್ಲ ಲಾಸಸ್ಗಳು ಏನಿದ್ರು ಕೂಡ ಕೆಲವೊಂದ್ ದಿನಗಳಷ್ಟೇ. ಇದರಿಂದ ನ್ಯೂ ಬಿಗಿನಿಂಗ್ಸು ಆಗತ್ತೆ, ಮತ್ತೆ ನಿಮ್ಮ ಲೈಫ್ ರೀಸೆಟ್ ಮಾಡ್ಕೋತೀರಾ, ನೀವು ಹೆಂಗೋ ಮುಂದೂಡ್ಕೊಂಡು ಹೋಗ್ತಾ ಇದ್ದೀರಾ. ಬಟ್ ಆದ್ರೆ ನಿಮ್ಮ ಜೀವನ ಅರೇಂಜ್ಡ್ ಇಲ್ಲ, ನಿಮಗ್ ಪ್ಲಾನೇ ಇಲ್ಲ, ನಿಮಗೆ ಏನ್ ಮಾಡ್ಬೇಕು ಅಂತಾನೆ ನೀವು ಪ್ಲಾನ್ ಮಾಡ್ಕೊಂಡಿಲ್ಲ. ಅದೇ ಇಲ್ಲಿ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗಳಿಗೂ ಕಾರಣ ಆಗ್ತಾ ಇದೆ. ಎನರ್ಜಿ ಚೆನ್ನಾಗಿದೆ, ಮಾಡ್ಬೇಕು ಅನ್ನೋ ಸ್ಪಿರಿಟ್ ಇದೆ, ಬಟ್ ಪ್ಲಾನಿಂಗ್ ಚೆನ್ನಾಗಿಲ್ಲ ನಿಮ್ದು, ಓಕೆನಾ? ಬೇಗ ಒಂದೊಂದ್ಸರಿ ಸಿಟ್ ಮಾಡ್ಕೊಬಿಡ್ತೀರಾ, ಬೇಗ ರೆಬಲ್ ಆಗ್ಬಿಡ್ತೀರಾ. ಯಾರಾದ್ರೂ ನಿಮ್ಮ ನೆಗೆಟಿವ್ ಸೈಡ್ಸ್ ನ ಹೇಳಿದ್ರೆ ಅಥವಾ ನಿಮ್ಮಲ್ಲಿರೋ ಕೊರತೆಗಳನ್ನ ಯಾರಾದ್ರೂ ಹೇಳಕ್ ಬಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ನೀವು, ಅದನ್ನ ಕಲ್ತ್ಕೊಳ್ಳಲ್ಲ. I don't care ಅನ್ನೋ ತರ ನೀವು ಒಂದೊಂದ್ಸರಿ ಮಾತಾಡ್ಬೋದು. ಸೊ ಈ ಎಲ್ಲ ಆಟಿಟ್ಯೂಡ್ಸ್ ಗಳಿಗಿಂದ ನಿಮಗೆ ಕೆಲವೊಂದ್ಸರಿ ನಿಮಗೆ ಈ ಒಂದು ಲಾಸಸ್ಗಳು ಕೂಡ ಆಗಿರುವಂತ ಚಾನ್ಸಸ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇದೊಂದು ಸನ್ ಎನರ್ಜಿ ಇರುವಂತ card, beautiful energy. In case ಏನಾದ್ರೂ ನೀವು ಎಲ್ಲಾ <clears throat> arrange ಮಾಡ್ಕೊಂಡು ಎಲ್ಲದನ್ನು ಆರ್ಗನೈಸ್ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಿಮ್ಗೆ ಲಾಸಸ್ ಅನ್ನೋದು ಆಗಲ್ಲ ಅಂತ ಹೇಳಿ ಕೊರಗಜ್ಜ ಅವರು ಹೇಳ್ತಾ ಇದ್ದಾರೆ. ಅಂಡ್ ಆಲ್ಸೋ ನೀವು ನಿಮ್ಮ ಎನರ್ಜಿ ತುಂಬಾ ಚೆನ್ನಾಗಿದೆ, ನೀವೊಂಥರ ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡ್ತೀರಾ, ತುಂಬಾ ಇನ್ನೋಸೆಂಟ್ ಇದೆ, ಪ್ಯೂರ್ ಆಗಿದೆ, ಸ್ಪಿರಿಚುಲಿ ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀರಾ ನೀವು. ನಿಮ್ ಎನರ್ಜಿ ಚೆನ್ನಾಗಿರುವಾಗ ನಿಮಗೆ ನ್ಯೂ ಬಿಗಿನಿಂಗ್ಸ್ ಎಲ್ಲ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ನಿಮಗೆಲ್ಲ ಸ್ಕಿಲ್ಸ್ ಇದೆ, ಬಟ್ ಎಲ್ಲ ಒಂದ್ ಕಡೆ ಆ ಸ್ಕಿಲ್ಸ್ ನ ನೀವು ಕಾರ್ಯರೂಪಕ್ಕೆ ತರುವಾಗ, ಅದನ್ನ ಉಪಯೋಗ ಮಾಡ್ಕೊಳ್ಳುವಾಗ ಎಲ್ಲ ಒಂದ್ ಕಡೆ ಫೇಲ್ ಆಗ್ತಿದ್ದೀರಾ. ಅದ್ ಯಾಕೆ ಫೇಲ್ ಆಗ್ತಾ ಇದ್ದೀರಾ ಅಂದ್ರೆ ನೀವು ಕರೆಕ್ಟ್ ಆಗಿ ಅದನ್ನ ಆರ್ಗನೈಸ್ ಮಾಡ್ಕೋತಾ ಇಲ್ಲ, ಅರೇಂಜ್ ಮಾಡ್ಕೊಳ್ದಲೆ ಅದನ್ನ ಮಾಡಕ್ ಹೋಗ್ತಿದ್ದೀರಾ. ಆ ಕಾರಣಗಳಿಂದ ನಿಮಗೆ ಫೇಲ್ಸ್ ಗಳನ್ನ ಆಗ್ತಾ ಇದೆ. ನೋಡಿ, ನನ್ಗೆ ಮಿಡಲ್ ಅಲ್ಲಿ the tower card ಬಂದಿದೆ. <clears throat> The tower card ಅದೇ ಹೇಳ್ತಾ ಇದೆ. ಸೊ ಇವಾಗ ಏನಾದ್ರೂ ಸಡನ್ ಆಗಿ ನೀವು ಹ್ಯೂಜ್ ಫಿನಾನ್ಷಿಯಲ್ ಲಾಸಸ್ ನ ಮಾಡ್ಕೊಂಡ್ಬಿಟ್ಟು ನೀವೇ ಅರೇಂಜ್ ಮಾಡ್ಕೊಳ್ದಲೆ ಈ ತರ ಮುನ್ನುಗ್ಗಕ್ಕೆ ಹೋದ್ರೆ ಡೆಫಿನೆಟ್ಲಿ ಎಲ್ಲ ಒಂದ್ ಕಡೆ ನಿಮಗೆ ಹ್ಯೂಜ್ ಲಾಸಸ್ ಅನ್ನೋದು ಆಗ್ತಾ ಇದೆ. ಅದ್ ಯಾವ ತರ ಲಾಸಸ್ ಅಂದ್ರೆ ನಿಮಗೆ ನೀವ್ ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ತರ ನನಗೆ ಆಗತ್ತೆ ಅಂತ. ಆ ತರ ಒಂಥರ ಡೆಸ್ಟ್ರಾಯ್, ಅದು ಕಂಪ್ಲೀಟ್ ಆಗಿ ಆ ವಿಚಾರಗಳೇ ಹೋಗ್ಬಿಡುತ್ತೆ. ಅದನ್ನ ನೀವು ಮುಂದೆ ಕ್ಯಾರಿ ಮಾಡಕ್ಕೆ ಆಗಲ್ಲ. ಸಡನ್ ಆಗಿ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಏನು ಪ್ಲಾನಿಂಗ್ಸ್ ಇಲ್ಲ, ಸಡನ್ ಆಗಿ ಕೈ ಹಾಕೋದು, ಹ್ಯೂಜ್ ಲಾಸಸ್, ನೀವು ಶಾಕಿಂಗ್ ಆಗ್ಬಿಡ್ತೀರಾ. ಅಷ್ಟು ಲಾಸಸ್ ನಿಮ್ ಕೈಯಿಂದ ಹಾಕ್ಬೇಕಾಗತ್ತೆ ಕೆಲವೊಂದ್ಸರಿ, ಅಷ್ಟು ಲಾಸಸ್ಗಳು ಕಾಣಿಸ್ತಾ ಇದೆ ನನಗೆ. And it's like everything zero ಇಂದ ಸ್ಟಾರ್ಟ್ ಮಾಡ್ಬೇಕು ಮತ್ತೆ ನೀವು ಅದನ್ನ, ಆ ತರ ಆಗ್ಬಿಡುತ್ತೆ. ಕಂಪ್ಲೀಟ್ ಡೆಸ್ಟ್ರಾಯ್ ಆಗೋದು ಮತ್ತೆ ಝೀರೋ ಇಂದ ಸ್ಟಾರ್ಟ್ ಆಗೋದು ಅಲ್ಲ, ಆ ತರ ಆಗ್ತಾ ಇದೆ. ಸೊ ಮತ್ತೆ ರೀಬಿಲ್ಡ್ ಮಾಡ್ಬೇಕು, ಸ್ಕ್ರಾಚ್ ಇಂದ ರೀಬಿಲ್ಡ್ ಮಾಡ್ಬೇಕು. ಒಂಥರ ಸಿಡ್ಲು ಬಂದು ಹೊಡೆದಾಗ ಮನೆ ಯಾವ ತರ ಇದಾಗ್ಬಿಡತ್ತೆ ನೋಡಿ, ಮರ ಯಾವ ತರ ಆಗ್ಬಿಡತ್ತೆ, ಆ ತರ ಒಂದು ಎನರ್ಜಿ ನನಗೆ ಫೀಲ್ ಆಗ್ತಾ ಇದೆ. ಈ ತರ ನಿಮ್ಗೆ ಇನ್ಸಿಡೆಂಟ್ ನಿಮ್ ಲೈಫ್ ಅಲ್ಲಿ ಆಲ್ರೆಡಿ ತುಂಬಾ ಸರಿ ಆಗ್ಬಿಟ್ಟಿದೆ ಅನ್ಸುತ್ತೆ. ನಿಮ್ಗೆ ಅದು you use to it. ಏನಾದ್ರೂ ಒಂದು ಕೈ ಹಾಕ್ತೀರಾ, ಮತ್ತೆ ಅದ್ ಹಂಗೆ ಆಗುತ್ತೆ, ಮತ್ತೆ ಝೀರೋ ಇಂದ ಬಿಲ್ಡ್ ಮಾಡೋದು, ಮತ್ತೆ ಝೀರೋ ಇಂದ ಸ್ಟಾರ್ಟ್ ಮಾಡಕ್ ಹೋಗೋದು. ಅಂಡ್ ಆಲ್ಸೋ ಇದೊಂದು ಮಾಸ್ ಬರುತ್ತಲ್ಲ, ಮಂಗಳ ಗ್ರಹನ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಒಂಥರ ಫೈರ್ ಎಲಿಮೆಂಟ್. ಫೈರ್ ಹೆಂಗೆ ಹೇಳಿ ಸಡನ್ ಆಗಿ ಕೊಡುತ್ತೆ ಶಾಕ್, ನಮಗೆ ಗೊತ್ತೇ ಆಗಲ್ಲ. ಅಂಡ್ ಕೆಲವೊಂದ್ಸರಿ ನಿಮಗೆ ಎಲ್ಲಾ ಥಿಂಗ್ಸು ಔಟ್ ಆಫ್ ಕಂಟ್ರೋಲು, ನನಗೆ ಏನು ಇಲ್ಲ ಆ ತರ. ಈ ಕೆಲವೊಂದ್ಸರಿ ನಿಮ್ಮ ಕಂಫರ್ಟ್ ಝೋನ್ ಏನಿದೆಯಲ್ಲ ಅದ್ರಿಂದ ಹೊರಗಡೆ ಬರ್ಬೇಕು. ನೀವು ಹೊರಗಡೆ ಬಂದು ಕೆಲ್ಸಗಳನ್ನ ಮಾಡಕ್ ಶುರು ಮಾಡ್ಬೇಕು. ನೀವು ಎಷ್ಟು ದಿನ ಕಂಫರ್ಟ್ ಝೋನ್ ಅಲ್ಲೇ ಇದ್ಬಿಟ್ಟು ಎಲ್ಲದೂ ಅದ್ರ ಪಾಡಿಗೆ ಅದಾಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ, ಅವಾಗ ಆಗಲ್ಲ ಆ ಕೆಲ್ಸಗಳು. ನಿಮ್ಮ ಕಂಫರ್ಟ್ ಝೋನ್ ಬ್ರೇಕ್ ಮಾಡಿ ನೀವು ಹೊರಗಡೆ ಬರ್ಬೇಕು. ಆವಾಗ್ಲೇ ನೀವು ಈ ಸಫರಿಂಗ್ ಇಂದ ತಪ್ಪಿಸ್ಕೊಳ್ತೀರಾ. ನೀವು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕು. ಕೆಲವೊಂದ್ಸರಿ ನಿಮ್ಮ ಜೀವನದಲ್ಲಿ ಸಡನ್ ಆಗಿ ಜಾಬ್ ಲಾಸಸ್ ಗಳಾಗಿರ್ಬೋದು, ಒಂಥರ ಗಾಡಿಲಿ ಹೋಗ್ತಿರುವಾಗ ಬೀಳುವಂತದ್ದು, ಏನಾದ್ರೂ ಕೈಕಾಲು ನೋವುಗಳು, ಪೆಟ್ಗಳು ಮಾಡ್ಕೊಳ್ಳೋ ಅಂಥದ್ದು, ಸಡನ್ ಇಂಜುರಿ ಮಾಡ್ಕೊಳ್ಳೋ ಅಂಥದ್ದು, ಆ ತರ ಕೂಡ ಆಗಿರ್ಬೋದು. ಸಡನ್ ಆಗಿ ಬೀಳೋ ಅಂಥದ್ದು ಅಥವಾ ಸಡನ್ ಹೆಲ್ತ್ ಇಶ್ಯೂಸ್ ಬಂದ್ಬಿಡೋ ಅಂಥದ್ದು, ಅದರಿಂದ ಹ್ಯೂಜ್ ಆಗಿ ಪ್ರಾಬ್ಲಮ್ ಆಗುವಂಥದ್ದು. ಸ್ಪೆಷಲಿ ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ಸಡನ್ ಆಗಿ ಏನಾದ್ರೂ ಪ್ರಾಬ್ಲಮ್ ಬಂದು ಆ ರಿಲೇಶನ್ಶಿಪ್ ಸಂಪೂರ್ಣವಾಗಿ ಹಾಳಾಗಿ ಮತ್ತೆ ಝೀರೋ ಇಂದ ರೀಬಿಲ್ಡ್ ಮಾಡೋದು, ಮತ್ತೆ ಹೊಸ ರಿಲೇಶನ್ಶಿಪ್ಗೆ ಹೋಗುವಂಥದ್ದು, ಇದೆಲ್ಲ ತುಂಬಾ ಸರಿ ನಿಮ್ ಲೈಫ್ ಅಲ್ಲಿ ಪದೇ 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 ಆಗಿದೆ. ಇದು ಒಂದು ಡಿಸಿಪ್ಲಿನ್ ಇಲ್ಲ ಅನ್ನೋದು ತೋರಿಸ್ತಾ ಇದೆ. ಮತ್ತೆ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಿದೆ ಕೊರಗಜ್ಜ ಅವ್ರ ಕಡೆಯಿಂದ, ಲಾಟ್ ಆಫ್ ಡಿಸಿಪ್ಲಿನ್ ಬೇಕು ನಿಮಗೆ. ಡಿಸಿಪ್ಲಿನ್ ನ ನೀವು ಮೇಂಟೈನ್ ಮಾಡ್ತಿಲ್ಲ, ಲೈಫ್ ಸ್ಟೈಲ್ ನೀವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ ನಿಮಗೆ. ಒಂದು ಪ್ಯಾಷನ್ ಇಟ್ಕೊಂಡು ಜೀವನನ ಮಾಡ್ಬೇಕು, ಒಬ್ಬ ಸ್ಟ್ರಿಕ್ಟ್ ಪರ್ಸನ್ ತರ ಜೀವನನ ಮಾಡ್ಕೊಬೇಕು. ಅವಾಗ ಮಾತ್ರ ನಿಮ್ ಜೀವನದಲ್ಲಿ ನೀವ್ ಏನ್ ಅನ್ಕೊಳ್ತೀರಾ ಅದಾಗತ್ತೆ. ಇಲ್ಲ ಅಂದ್ರೆ ಪದೇ ಪದೇ ಇದೇ ತರ ಫೈನಾನ್ಷಿಯಲ್ ಲಾಸು, ಸಡನ್ ಆಗಿ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು, ಅದೊಂಥರ ನಿಮಗೆ ಶಾಕಿಂಗ್ ತರ ಇರತ್ತೆ, ಆ ತರ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಎನರ್ಜಿ ನೋಡಿ.
ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಡೆಫಿನೆಟ್ಲಿ ಇಲ್ಲಿ ನಿಮಗೆ ಆ ಒಂದು ಎನರ್ಜಿ, ನಿಮ್ಮ ತಾಯಿ ಅವರ ಎನರ್ಜಿ ಕೂಡ ಬರ್ತಾ ಇದೆ. ಇಲ್ಲಿ ನಿಮಗೆ ಏನಾದ್ರೂ ತುಂಬಾ ಕಷ್ಟ ಆಗ್ತಿದೆ, ನನ್ನ ಕೈಲಿ ಆಗ್ತಾನೆ ಇಲ್ಲ, ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ದಯವಿಟ್ಟು ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ತಾಯಿಯವ್ರನ್ನ ನೆನಪಿಸ್ಕೊಳ್ಳಿ. ನಿಮ್ ತಾಯಿಯವ್ರಿಗೆ ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋದು, ಅವ್ರ ಸಹಾಯ ಮಾಡೋದು, ಅವ್ರಿಗೆ ನಿಂತ್ಕೊಳ್ಳೋದು, ಅವ್ರ ಮಾತು ಕೇಳುವಂಥದ್ದು ಮಾಡಿ. Because ಇಲ್ಲಿ ನಿಮ್ಗೆ ತುಂಬಾ ಜನಕ್ಕೆ ಚೆನ್ನಾಗಿದೆ, ಎನರ್ಜಿ ಅಂತೂ ಚೆನ್ನಾಗಿದೆ. ಕ್ವೀನ್ ಆಫ್ ವಾಂಡ್ಸ್, ನಿಮ್ಮ ಸ್ವಭಾವನೂ ಚೆನ್ನಾಗಿದೆ. ಒಂಥರ ಲೈಕ್ ನೀವು ಗ್ರೋತ್ ಆಗ್ಬೇಕು ನಿಮ್ ಜೀವನದಲ್ಲಿ, ನಿಮ್ ಜೊತೆಯಲ್ಲಿ ಇರೋರು ಬೆಳಿಬೇಕು, ಆ ತರ ಎನರ್ಜಿ ನನ್ಗೆ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಲೈಫ್ ಲೀಡ್ ಮಾಡ್ತೀರಾ, ನಾನು ಬಿಸ್ನೆಸ್ ಮಾಡ್ಬೇಕು, ನಾನೇ ಅದನ್ನ ನೋಡ್ಕೊಳ್ಬೇಕು, ಚೆನ್ನಾಗಿ ತಗೊಂಡ್ ಹೋಗ್ಬೇಕು, ಫಿನಾನ್ಷಿಯಲಿ ಗ್ರೋತ್ ಆಗ್ಬೇಕು ಅಂತ ಹೇಳಿ. ಬಟ್ ಎಲ್ಲ ಒಂದ್ ಕಡೆ ನಿಮ್ಗೆ ಕ್ವಿಕ್ ಆಗಿ ಸಿಟ್ಟು ಬರುವಂತದ್ದು, ಕೆಲವೊಂದ್ಸರಿ ಯಾರನ್ನು ಕಂಟ್ರೋಲ್ ಮಾಡಕ್ ಹೋಗುವಂಥದ್ದು, ಅಥವಾ ಏನೇನೋ ಡಾಮಿನೇಟಿಂಗ್ ಮಾಡಕ್ ಹೋಗಿ ಇನ್ನೇನೋ ಆಗುವಂಥದ್ದು, ಇದೆಲ್ಲ ಆಗ್ತಾ ಇದೆ. ನಿಮ್ಮ ಲೈಫ್ ಅಲ್ಲಿ ನೀವೇನಾದ್ರೂ ಮುಂದೆ ಬರ್ಬೇಕು ಅಂದ್ರೆ ಜಸ್ಟ್ ಗ್ರೌಂಡೆಡ್ ಆಗಿರಿ, ಬೇರೆ ಜನಕ್ಕೆ ಸಜೆಷನ್ ಮಾತ್ರ ಕೊಡಿ, ಅವ್ರನ್ನ ಕಂಟ್ರೋಲ್ ಮಾಡಕ್ ಹೋಗ್ಬೇಡಿ, ಅವ್ರ ಲೈಫ್ ಅವರಿಗೆ, ಓಕೆನಾ? ಸೊ ನೀವು ಗ್ರೋತ್ ಆಗ್ಬೇಕು, ಬೇರೆಯವರು ಗ್ರೋತ್ ಮಾಡ್ಕೋಬೇಕು ಅಂತ ಏನು ಇಂಟೆನ್ಷನ್ ಇದೆಯಲ್ಲ, ಅದು ತುಂಬಾ ಒಳ್ಳೆ ಇಂಟೆನ್ಷನ್ ನೀವು. ಅಂಡ್ ಆಲ್ಸೋ <clears throat> ಅವ್ರ ಕೈಯಲ್ಲಿ ನೋಡ್ಬೋದು <clears throat> ನಿಮಗೆ ಸನ್ಫ್ಲವರ್ ಇದೆ, ನೀವು ಗ್ರೋತ್ ಆಗ್ಬೇಕಂತ ಆಸೆ ಜಾಸ್ತಿ ಇದೆ. ಜೊತೆಲಿ ನನಗೆ ಸನ್ ಕಾರ್ಡ್ ಕೂಡ ಬಂದಿತ್ತು ಬ್ಯಾಕ್ ಗ್ರೌಂಡ್ ಅಲ್ಲಿ, ಸನ್ ಕಾರ್ಡ್ ಕೂಡ, ಫುಲ್ ಕೂಡ ಸನ್ ಎನರ್ಜಿನ ತೋರಿಸ್ತು. ಸೊ ನಿಮಗೆಲ್ಲ ಇದೆ, ಆದ್ರೆ ಕೆಲವೊಂದು ಆಟಿಟ್ಯೂಡ್ ಅಥವಾ ಕಂಟ್ರೋಲ್ ಮಾಡೋಕ್ ಹೋಗೋದು ಅಥವಾ ಕ್ವಿಕ್ ಆಗಿ ಸಿಟ್ಟು ತಗೊಂಡ್ ಸಿಟ್ ಮಾಡುವಂತದ್ದು, ಸೊ ಇದೆಲ್ಲ ಕೆಲವೊಂದ್ಸರಿ ನೀವು ಕರೆಕ್ಟ್ ಆಗಿ ಚಾಯ್ಸ್ ಮಾಡ್ತಾ ಇಲ್ಲ. ನೀವೇನಾದ್ರೂ ಕೆಲಸ ಮಾಡ್ಬೇಕು ಅಂತ ಹೋಗ್ತೀರಲ್ಲ, ಆ ಟೈಮಲ್ಲಿ ನಿಮ್ಮ ಕೆಲಸಗಳ ಚಾಯ್ಸ್ ಕರೆಕ್ಟ್ ಆಗಿಲ್ಲ. ಸೊ ಅದಕ್ಕೇನೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಪ್ರಾಬ್ಲಮ್ ಆಗ್ತಿದೆ. ನಿಮ್ಮಲ್ಲಿ ಬಹಳಷ್ಟು ಐಡಿಯಾಸ್ಗಳಿದೆ, ಅದನ್ನೆಲ್ಲ ಕಾರ್ಯರೂಪಕ್ಕೆ ತಗೊಂಡ್ ಬನ್ನಿ. ನಿಧಾನಕ್ಕಾದ್ರೂ ಪರವಾಗಿಲ್ಲ, ಆರಾಮಾಗಿ ಮಾಡಿ, ಆರಾಮಾಗಿ ಟೆಂಪರ್ ಇಲ್ದಲೆ ಆಕ್ಷನ್ ತಗೊಳ್ಳುವಾಗ ಚೆನ್ನಾಗಿ ಆಕ್ಷನ್ ತಗೊಂಡು ಕೆಲಸ ಮಾಡಿ. ಸೊ ನಿಮಗೆಲ್ಲ ಒಂದ್ ಕಡೆ ಒಳ್ಳೆ ಆಗುವಂಥದ್ದು. ನಿಮ್ಮ ಎನರ್ಜಿನೇ ತುಂಬಾ ಚೆನ್ನಾಗಿದೆ. ನಿಮ್ಮ ಮದರ್ನು ಕೂಡ ತುಂಬಾ ರೆಸ್ಪೆಕ್ಟ್ ಮಾಡಿ. ನಿಮಗೆ ಕಷ್ಟದಲ್ಲಿದ್ದಾಗ ಇನ್ ಕೇಸ್ ನಿಮ್ ತಾಯಿಯವರು ಇಲ್ಲ ಅಂದ್ರೆ ಅವ್ರನ್ನ ಪ್ರೇ ಮಾಡಿ, ಅವ್ರಿಗೆ ಲೈಕ್ ಏನೋ ಪ್ರೇ ಮಾಡ್ಕೊಂಡು ಅವ್ರನ್ನ ಅವ್ರ ಎನರ್ಜಿನ ಅಟ್ರಾಕ್ಟ್ ಮಾಡಿ, ಅವ್ರ ಹತ್ರ ಮಾತುಕತೆ ಮಾಡ್ಕೊಳಕ್, ಮನ್ಸಿಂದ ಮನ್ಸಿಗೆ ಮಾತುಕತೆ ಮಾಡ್ತೀವಲ್ಲ, ಆ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಅದನ್ನು ಮಾಡಿ. It's beautiful card, Wheel of Fortune ಬಂದಿದೆ. ವೀಲ್ ಆಫ್ ಫಾರ್ಚೂನ್ ನನಗೆ ತುಂಬಾ ತುಂಬಾ ತುಂಬಾ, ನಾವು ಇವತ್ತು ಕೊರಗಜ್ಜ, ಕೊರಗಜ್ಜ ಅಂದ್ರೆ ನಮಗೆ ಗುರುಗಳ ತರ ಅಲ್ವಾ, ಸೊ ಅವರ ಕಾರ್ಡ್ ಮಾಡ್ತಾ ಇದೀವಿ. ಸೊ ನಮಗೆ ಇಲ್ಲಿ ಅವ್ರ ಗುರುಗಳ ಕಾರ್ಡೇ ಬಂದಿದೆ ನೋಡಿ. ಯಾವ್ದೋ ಒಂದು ಕರ್ಮದ ಸೈಕಲ್ ನಿಮಗೆ ಎಂಡ್ ಆಗಕ್ಕೆ ಬಂದಿದೆ. ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೇದು, ಗುಡ್ ಫಾರ್ಚೂನ್. ಅದು ಬಂದು ಮೇಜರ್ ಅರ್ಕಾನ ಕಾರ್ಡು. ನಿಮ್ಮ ಡೆಸ್ಟಿನನ್ನ ಯಾರು ಚೇಂಜ್ ಮಾಡಕ್ ಆಗದೇ ಇಲ್ಲ. ನಿಮ್ ಡೆಸ್ಟಿನಿಯಲ್ಲಿ ಏನಿದೆ ಅದು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಯಾವ್ದೋ ಒಂದು ಕರ್ಮದ ಒಂದು ಸೈಕಲ್ ಕೂಡ ಮುಗಿಯೋದಕ್ಕೆ ಬಂದಿದೆ, ಮುಕ್ತಾಯ ಆಗೋದಕ್ಕೆ ಬಂದಿದೆ. ಯಾಕಪ್ಪ ನನಗೆ ಇಷ್ಟೊಂದು ಕಷ್ಟ, ನನ್ನ ಜೀವನದಲ್ಲಿ ಇದಕ್ಕೆಲ್ಲ ಕೊನೆನೇ ಇಲ್ವಾ ಅಂದ್ರೆ ಖಂಡಿತವಾಗ್ಲೂ ಕೊನೆ ಇದೆ. ಯಾಕೆಂದ್ರೆ ಆ ಸೈಕಲ್ ಎಂಡ್ ಆಗೋದಕ್ಕೆ ಬಂದಿದೆ. ಇದೊಂಥರ ಡಿವೈನ್ ಕಾರ್ಡ್ ನಾವು ಮಾಡ್ತಿರೋದು ಇವತ್ತು, ಡಿವೈನ್ ಎನರ್ಜಿ ಇರುವಂತ ಒಂದು ರೀಡಿಂಗ್.
ಡೆಫಿನೆಟ್ಲಿ ನಿಮ್ ಜೀವನದಲ್ಲಿ ಫಿನಾನ್ಷಿಯಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಫಿನಾನ್ಷಿಯಲಿ ವಿಸ್ಡಮ್ ಬರುವಂತದ್ದು. ಇವಾಗೆಲ್ಲ ಯಾರ್ಯಾರು ಕಷ್ಟ ಕೊಡ್ತಿದ್ದಾರೆ, ಯಾರ್ಯಾರು ನಿಮ್ಗೆಲ್ಲ ಪ್ರಾಬ್ಲಮ್ ಮಾಡ್ತಿದ್ದಾರೆ, ಅವರೆಲ್ಲ ನಿಮ್ಮಿಂದ ದೂರ ಹೋಗುವಂತದ್ದು ಕಾಣಿಸ್ತಾ ಇದೆ. It's a beautiful, beautiful, beautiful card. 10 ಅನ್ನೋ ನಂಬರ್ ಬಂದಿದೆ. ಒಂಥರ ಕಂಪ್ಲೀಷನ್, ನಿಮ್ಮ ಲೈಫಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಆಗುವಂತದ್ದು ಕಾಣಿಸ್ತಾ ಇದೆ. ಇನ್ನೇನು ಹಾರ್ಟ್ ಬ್ರೇಕ್ಸ್ ಗಳು ನಿಮ್ಮ ಲೈಫಲ್ಲಿ ಇರಲ್ಲ. ಇದೊಂದು ಕಾರ್ಮಿಕ್ ಕಾರ್ಡ್ ಕೂಡ ಆಗಿದೆ. ನೀವು ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಕರ್ಮ, ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಕೆಟ್ಟ ಕರ್ಮಗಳೇ ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಎಕ್ಸ್ಟ್ರೀಮ್ಲಿ ಗುಡ್ ಕಾರ್ಡ್ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಎಲ್ಲಾ ಥಿಂಗ್ಸ್ ಗಳು ನಿಮ್ ಲೈಫಲ್ಲಿ ಆಗುತ್ತೆ. ಜಾಸ್ತಿ ನೀವು ತಲೆ ಕೆಡ್ಸ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ಗುರುವಿನ ಬ್ಲೆಸ್ಸಿಂಗ್ಸ್ ಕೂಡ ನಿಮ್ಗೆ ಇದೆ. ಕೊರಗಜ್ಜ ಅವರ ಬ್ಲೆಸ್ಸಿಂಗ್ಸ್ ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ನಿಮ್ಮ ಫಾರ್ಚೂನ್ ತುಂಬಾ ಚೆನ್ನಾಗಿದೆ. ತುಂಬಾ ಫಿನಾನ್ಷಿಯಲಿ ಮತ್ತೆ ರಿಲೇಶನ್ಶಿಪ್ ಸ್ವಲ್ಪ ಒಂದು ಮಟ್ಟಕ್ಕೆ ಬಂದು ನಿಂತ್ಕೊಳ್ಳುತ್ತೆ, ಚೆನ್ನಾಗ್ ಆಗತ್ತೆ ಅಂತ ಕಾಣಿಸ್ತಾ ಇದೆ. ದಯವಿಟ್ಟು ನೀವು ಸಾಧ್ಯ ಆದ್ರೆ ಗುರುಗಳ ಟೆಂಪಲ್ಗೆ ಅಥವಾ ಕೊರಗಜ್ಜ ಅವರ ಸನ್ನಿಧಿಗೆ ಹೋಗಿ ವಿಸಿಟ್ ಮಾಡಿ ಬನ್ನಿ, ಕೂತ್ಕೊಳ್ಳಿ, ಅಲ್ಲಿರೋ ಎನರ್ಜಿನ ಅಬ್ಸರ್ವ್ ಮಾಡ್ಕೊಳ್ಳಿ. ಆದಷ್ಟು ಹಳದಿನ ತೆಗೆದ್ಬಿಟ್ಟು ಹಣೆಗಿಟ್ಕೊಳ್ಳಿ, ಅಥವಾ ಗುರುಗಳ ಟೆಂಪಲ್ ಇಂದ ತಗೊಂಡ್ಬರುವಂತ ಪ್ರಸಾದನ, ಕುಂಕುಮನ ಡೈಲಿ ಹಣೆಗಿಟ್ಕೊಳ್ಳಿ. ಅದರಿಂದ ನಿಮ್ಮ ಎನರ್ಜಿ ಎನ್ಹಾನ್ಸ್ ಆಗುತ್ತೆ, ಓಕೆನಾ? ಹೆಲ್ತ್ ಚೆನ್ನಾಗಾಗತ್ತೆ. ನಿಮ್ಮ ಒಳ್ಳೆ ಟೈಮು ಬರ್ತಾ ಇದೆ ಅನ್ನೋ ಒಂದು ಸಂದೇಶ ಬರ್ತಾ ಇದೆ. ನಿಮಗೆ ಒಳ್ಳೆ ಟೈಮ್ ಬರ್ತಾ ಇದೆ ಅನ್ನೋ ಒಂದು ಸ್ಟ್ರಾಂಗ್ ಸಂದೇಶನ ಕೊರಗಜ್ಜ ಅವರು ಕೊಡ್ತಾ ಇದ್ದಾರೆ. It's a big yes card. ನೀವೇನೇನ್ ಅನ್ಕೊಂಡಿದ್ದೀರಾ ಎಲ್ಲದಕ್ಕೂ ಎಸ್ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ತುಂಬಾನೇ ಫಿನಾನ್ಷಿಯಲಿ ವಿಸ್ಡಮ್ ಬರ್ತಾ ಇದೆ, ಜಾಬ್ ಓಕೆ ಆಗುತ್ತೆ, ನಾಲೆಡ್ಜ್ ಚೆನ್ನಾಗಿದೆ. ಒಂದು ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಮೂವ್ ಆಗಿ ನೀವು ಜೀವನ ಕಟ್ಕೊಳ್ತೀರಾ, ಮತ್ತೆ ಒಳ್ಳೆ ಹೊಸ ಹೊಸ ವಿಚಾರಗಳನ್ನ ಲರ್ನ್ ಮಾಡ್ತೀರಾ, ಓಕೆನಾ? ತುಂಬಾ ಫ್ಲೆಕ್ಸಿಬಲ್ ಆಗಿ ಇರತ್ತೆ ನಿಮ್ಮ ಲೈಫ್. ಜಾಸ್ತಿ ಕೊರಗಬೇಡಿ ಅನ್ನೋ ಒಂದು ಮೆಸೇಜ್ ಕೂಡ ನನಗೆ ಇಲ್ಲಿ ಬರ್ತಾ ಇದೆ. ಲಾಸ್ಟ್ ಅಲ್ಲಿ ನಾನು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್ ನನಗೆ ಬಂತು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. ಅಂಡ್ ಜಾಬ್ ಸಲುವಾಗಿ ಯಾರ್ಯಾರೆಲ್ಲ ವಿಚಾರಿಸ್ತಾ ಇದ್ದೀರಾ ಅವರಿಗೆ ಜಾಬ್ ಆಫರು, ಏನೋ ಒಂದು ಮೆಸೇಜು, ಕಾಲು ಇದೆಲ್ಲ ಬರುವಂತದ್ದು ಕೂಡ ನನಗೆ ಕಾಣಿಸ್ತಾ ಇದೆ. ಗುಡ್ ನ್ಯೂಸ್ ಬರುವಂತದ್ದು ಕೂಡ ಕಾಣಿಸ್ತಾ ಇದೆ. ಕಳ್ಕೊಂಡಿದ್ರ ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡಿ. ಇರೋವಂಥದ್ದು ಅಥವಾ ಯೂನಿವರ್ಸ್ ಏನ್ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ವಿಚಾರ ಮಾಡಿ. ಮತ್ತೆ ಜನಗಳನ್ನ ಯಾವ್ದನ್ನಾದ್ರೂ ವಿಚಾರ ಮಾಡಿ ಆಯ್ಕೆ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ, ಅಥವಾ ಲೈಕ್ ಲಾಜಿಕ್ ಯೂಸ್ ಮಾಡಿ. ಏನಾಗತ್ತೆ, ನಾನು ಇವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದಾ ಅಥವಾ ಬಿಸ್ನೆಸ್ ಮಾಡ್ಬೋದಾ ಅಥವಾ ಓಕೆನಾ ಅಂತ ಹೇಳಿ. ನಿಮ್ ಜೀವನದಲ್ಲಿ ಏನೇ ಆದ್ರೂ ಕೂಡ ಸ್ವಲ್ಪ ಸ್ಲೋ ಆಗಿ ಆಗುತ್ತೆ, ಬಟ್ ಡೆಫಿನೆಟ್ಲಿ ಆಗೇ ಆಗುತ್ತೆ. ಆಗಲ್ಲ ಅನ್ನೋ ಮಾತೇ ಇಲ್ಲ, ಡೆಫಿನೆಟ್ಲಿ ಆಗತ್ತೆ. ತಾಳ್ಮೆಯಿಂದ ಇರಿ, ಖಂಡಿತವಾಗ್ಲೂ ಆಗತ್ತೆ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ನನ್ಗೆ ಬರ್ತಾ ಇದೆ. ತುಂಬಾ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಒಳ್ಳೆ ಎನರ್ಜಿ ಇರುವಂತ ಕಾರ್ಡ್ಸ್ ಬಂದಿದೆ. ಲಾಸ್ಟ್ ಅಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಸ್ವಲ್ಪ ನಮ್ಮ ಗುಣಗಳನ್ನು ನಾವು ತಗ್ಗಿಸ್ಕೊಂಡು ಯಾರ ಜೊತೆ ನೆಗೆಟಿವ್ ಜನಗಳನ್ನ ದೂರ ಇಟ್ಟು ಒಳ್ಳೆ ನಮ್ಮ ಸರೌಂಡಿಂಗ್ ಹೆಂಗಿರತ್ತೆ ಅದೇ ತರ ನಾವಿರ್ತೀವಿ, ಓಕೆನಾ? ಒಳ್ಳೆ ಸರೌಂಡಿಂಗ್ ಇಟ್ಕೊಂಡು ಜೇನು ಹುಳಗಳ ತರ. ಜೇನು ಹುಳ ಯಾವಾಗ್ಲೂ ಏನ್ ಮಾಡುತ್ತೆ, ಹೂಗಳನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಯಾವತ್ತು ಯಾವುದೇ ಕೊಳ್ತೋಗಿರೋ ಜಾಗದಲ್ಲಿ, ಕೆಟ್ಟ ಜಾಗದಲ್ಲಿ ಜೇನು ಹುಳುಗಳು ಕುತ್ಕೊಳ್ಳಲ್ಲ. ಓಕೆ, ಅದರಿಂದ ಮಕರಂದ ಆಗಿರ್ಬೋದು ಅಥವಾ ಏನೇ ಹೀರ್ಕೊಳ್ಳೋ ಅಂತ ಪ್ರಯತ್ನನ ಜೇನುಹುಳುಗಳು ಮಾಡಲ್ಲ. ಜೇನು ನೊಣಗಳು ಏನ್ ಮಾಡುತ್ತೆ ಗೊತ್ತಾ, ಯಾವಾಗ್ಲೂ ಒಳ್ಳೆ ಹೂಗಳನ್ನ ಆಯ್ಕೆ ಮಾಡಿ ಅದರಿಂದ ಬರುವಂತ ಸುಗಂಧಗಳನ್ನ ಅಥವಾ ಅದರಿಂದ ಬರುವಂತ ಜೇನನ್ನ ಹೀರ್ಕೊಳ್ಳೋದಕ್ಕೆ ಟ್ರೈ ಮಾಡುತ್ತೆ. ಅದ್ರಿಂದ ಜನಕ್ಕೆ ಅಥವಾ ಪ್ರಪಂಚಕ್ಕೆ ಒಳ್ಳೆ ಸಿಹಿಯನ್ನು ಕೊಡುವಂತ ಕೆಲಸನ ಮಾಡುತ್ತೆ. ನೀವು ಕೂಡ ಜೇನು ಹುಳುಗಳ ತರನೇ ಇರ್ಬೇಕು, ಓಕೆನಾ? ಸೊ ಆ ಒಂದು ಸಂದೇಶ ಕೂಡ ಇಲ್ಲಿ ನನ್ಗೆ ಬರ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಕಾರ್ಡು, ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು ನನಗೆ. ಹೋಪ್ಫುಲಿ ಈ ಕಾರ್ಡ್ಸ್ ನಿಮಗೆ ರೆಸೊನೇಟ್ ಆಗಿರುತ್ತೆ ಅಂತ ಅನ್ಕೊಂಡು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋ ಅಪ್ಡೇಟ್ಸ್ಗಳು ನಿಮಗೆ ಮೊದಲನೇ ಬಂದು ತಲುಪತ್ತೆ ಬೆಲ್ ಐಕಾನ್ ಆನ್ ಮಾಡಿದ್ರೆ. ಮತ್ತೆ ಪರ್ಸನಲ್ ರೀಡಿಂಗ್ ಬೇಕಾದ್ರೆ ನೀವು ನನ್ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ಅದರಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.